ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ವೇಷ ಮಾಡಿದ್ದವರು ಮೋಸ ಮಾಡುವುದಕ್ಕಲ್ಲ, ಆದ ಮೋಸವನ್ನು ತಪ್ಪಿಸಿಕೊಳ್ಳುವುದಕ್ಕೆ ವೇಷ ಮಾಡಿದ್ದು.
ಹ್ಮ್ ಹಾಗಾದ್ರೆ ನಿಮಗೆ ಯಾರಿಂದ ಮೋಸ ಆಗಿದೆ ಅಂತ ಆಯ್ತು.
ಖಂಡಿತ ಹೌದು.
ಯಾರಿಂದ ಮೋಸ ಆಗಿದೆ, ಯಾಕಾಗಿ ಮೋಸ ಆಗಿದೆ?
ಈಗಾಗಲೇ ತಾನೇ ತಾನಾಗಿ ಮೆರೀತಾ ಇರುವಂಥ ಆ ಮಾಗಧ ಜರಾಸಂಧ
ಹ ಹಾ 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 ಗಿರಿವ್ರಜ ಪಟ್ಟಣದ ಅಧಿಕಾರಿ ಮಾಗಧ ಅವ.
ಅವ. ಹೌದು ಹೌದು, ಅವನ ಸೆರೆಮನೆಯಲ್ಲಿರುವಂತಹ ಅರಸು ಮಕ್ಕಳು ನಾವು.
ನೀವು ಅರಸು ಮಕ್ಕಳ?
ಒಂದು ಕಾಲದಲ್ಲಿ ನಾವು ಪೀಠ ಏರಿ ಅರಸು ಮಕ್ಕಳಾಗಿತ್ತು, ಈಗೂ ಅರಸು ಮಕ್ಕಳೇ.
ಹ ಏನನ್ನ?
ಆಗ ಪೀಠ ಏರಿದ ಅರಸು ಮಕ್ಕಳು, ಈಗ ಬದುಕುವುದು ಹೇಗೆ ಅಂತ ಅರಸು ಮಕ್ಕಳಾಗಿದ್ದೇವೆ ಅಷ್ಟೇ
ಹ ಓ, ಆವಾಗ ಅರಸು ಮಕ್ಕಳು, ಈಗ ಅರಸುವ ಮಕ್ಕಳು.
ಆಗಿದ್ದೇವೆ.
ಯಾಕೆ ಹೀಗೆ ತಪ್ಪು ಮಾಡಿದ್ರ?
ಆ ಸ್ಥಿತಿಯಲ್ಲಿದ್ದ ನಮ್ಮನ್ನು ಈ ಸ್ಥಿತಿಗೆ ತಂದವ ಮಾಗಧ.
ಹ್ಮ್ ಅಂದ್ರೆ ಹಾ
ವಿನಾಕಾರಣ, ಕಾರಣವೇ ಇಲ್ಲ, ದಂಡೆತ್ತಿ ಬರುವುದು, ಸೋತ ನಮ್ಮನ್ನು. ಈಗ ಪದ್ಧತಿಯ ಪ್ರಕಾರ ಹೇಗುಂಟು?
ಹ್ಮ್
ದಮ ಕ್ಷಮ್ಯಂ ಕ್ಷಮಾ ಧರ್ಮ ಧೃತಿ ಸತ್ಯ ಪರಾಕ್ರಮ ಧೀರ್ವಿದ್ಯಾ ಸತ್ಯಮ ಕ್ರೋಧೋ ದಶಕಂ ಧರ್ಮಲಕ್ಷಣಂ ಅಂತ ಕರೆದು ಖಂಡಿತವಾಗಿ ಇರಬೇಕು.
ಅರಸು ಮಕ್ಕಳು ಹೌದು ನೀವು. ಹ್ಮ್
ಯುದ್ಧದ ರಣಕ್ಷೇತ್ರದಲ್ಲಿ ಹುಲ್ಲು ಕಡ್ಡಿ ಕಚ್ಚಿದವನಿಗೆ ಅನುಕಂಪದಲ್ಲಿ ಜೀವದಾನ ಮಾಡಬೇಕು ಅಂತುಂಟು
ಹ್ಮ್ ಶರಣಾದವನಿಗೆ ಬದುಕುವುದಕ್ಕೆ ಕೊಡಲೇಬೇಕು.
ಅಲ್ವಾ?
ಹ್ಮ್ ಹ್ಮ್
ಇವ ಹಾಗಲ್ಲ, ನಮ್ಮ ಮೇಲೆ ದಂಡೆತ್ತಿ ಬರುವುದು, ಸೋತ ನಮ್ಮನ್ನು ತಂದು ಅವನ ಸೆರೆಮನೆಯಲ್ಲಿ ಬಂಧಿತನಾಗಿ ಇರುವುದು.
ಹ್ಮ್ ಹಾಗಿದ್ರೆ ಮತ್ತೆ ಎಷ್ಟು ಜನ ಅಣ್ಣ ತಮ್ಮದಿಕ್ಕಳೆಲ್ಲ ಇದ್ದಾರಾ?
ನಾವೊಬ್ಬನೇ ಅಲ್ಲ, ನನ್ನನ್ನು ಮೊದಲು ಇಲ್ಲಪ್ಪ, ನನ್ನನ್ನು ಮೊದಲುಗೊಂಡು ಎಂಬತ್ತೇಳು ಮಂದಿ ಅರಸು ಮಕ್ಕಳು
ಹ್ಮ್ ಎಂಬತ್ತೇಳು ಮಂದಿ ಅರಸು ಮಕ್ಕಳಿದ್ದಾರೆ.
ಇದ್ದಾರೆ.
ಸರಿ.
ಚಿಂತೆಯಲ್ಲಿದ್ದದ್ದು ನಾವು, ನಿರಪರಾಧಿಗಳಾದ ನಾವು ಅಪರಾಧಿಯ ಹಣೆಪಟ್ಟಿಯನ್ನು ಧರಿಸಿಕೊಂಡು ಅವನ ಸೆರೆಮನೆಯಲ್ಲಿದ್ದವರು.
ಹ್ಮ್ ಹ್ಮ್ ಹಾ ಹ್ಮ್ ಆಳ್ವಿಕೆ ಸರಿ ಇಲ್ಲದಿದ್ರೆ ಹಾಗೇ ಆಗ್ತದೆ.
ಹಾಗಾಗಿ ನಮ್ಮ ಬಂಧ ಮುಕ್ತಿಯಂತೂ
ಹಾ ಸರಿ, ಅಲ್ಲಿದ್ದ ನೀವು ಹೊರಗೆ ಹೇಗೆ ಬಂದ್ರಿ, ಯಾಕೆ ಇಲ್ಲಿ ಬಂದ್ರಿ?
ಅಲ್ಲ, ಬಂಧ ಮುಕ್ತಿ ಯಾರಲ್ಲಿ ಕೇಳಬೇಕು?
ಹಾ ನಿಮ್ ನಿಮ್ಮನ್ನ ಕೇಳ್ಕೊಳ್ಬೇಕಿತ್ತು ಹೇಗೆ ಮಾಡೋದು ಅಂತ.
ಯಾ ನಮ್ಮ ನಮ್ಮಲ್ಲಿ ಕೇಳ್ಕೊಂಡ್ರೆ ಹೊರಗೆ ಬೀಳುವುದು ಹೇಗೆ?
ಓ, ಹೌದೊಂದು ಹೌದು.
ಹೊರಗೆ ಬೀಳ್ಬೇಕಲ್ಲ.
ಹಾ, ಆವಾಗ ಏನಾಯ್ತು?
ಹಾ ಹಾಗೆ ನಾವು ಚಿನ್ ಚಿಂತೆಯಲ್ಲಿರುವಾಗ ಒಂದು ದಿನ ಸುರಮುನಿ ನಾರದರ ಆಗಮನ ಅಲ್ಲಿಗಾಯಿತು.
ಹಾ ಹಾ ಏ ದೇವರೇ, ಅವರನ್ನು ಒಳಗಾಕ್ಬಿಟ್ನಾ?
ಆಹಾ, ಒಳಗೆ ನಾವು, ಹೊರಗವರು
ಹಾ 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 ನಿಮ್ಮನ್ನು ನೋಡ್ಲಿಕ್ಕೆ ಬಂದ್ರೆ ಏನೋ ಬಹುಶಃ.
ನಮ್ಮನ್ನು ನೋಡಲಿಕ್ಕೆ ಬಂದದ್ದವರು.
ಹಾ
ಹಾಗೆ ಬಂದಂಥವರಲ್ಲಿ ನಮ್ಮ ಅಳಲನ್ನು ನಾವು ತೋಡ್ಕೊಂಡದ್ದು.
ಹ್ಮ್ ಸರಿ.
ಆಗ ಅವ್ರು ಹೇಳಿದ್ರು, ನೀವೆಷ್ಟು ಜನ ಇದ್ದೀರಿ ಕೇಳಿದ್ರು.
ಹ್ಮ್
ನಾನೇ ಹೇಳಿದ್ದು ಎಂಬತ್ತೇಳು ಮಂದಿ ಅಂತ.
ಹಾ
ಎಂಬತ್ತೇಳು ಮಂದಿ ಉತ್ತರ ಅಲ್ಲೇ ಉಂಟು, ಯಾಕೆ ನೀವು ಆ ಉತ್ತರ ಕಂಡುಕೊಳ್ಳಿಲ್ಲ ಅಂತ ಕೇಳಿದರು.
ಏನು ನಾರದರ ಮಾತು?
ಎಂಬತ್ತೇಳು ಎಂಟನ್ನು ಸಂಖ್ಯೆ ಬಂಧ ಮುಕ್ತಿಯ ಗಂಟು ಅಂತ ಇಟ್ಟುಕೊಳ್ಳಿ.
ಹಾಂ ಹಾಂ ಹಾಂ
ಏಳು ಸಂಖ್ಯೆಯೂ ಆಗ್ತದೆ, ಇಲ್ಲಿಂದ ನೀನು ಏಳು,
ಹೌದು, ಸೂಚನೆಯೂ ಆಗ್ತದೆ.
ಇಲ್ಲೇ ಉಂಟು.
ಹ್ಮ್ ಹ್ಮ್
ಹಾಗಿದ್ರೆ ಯಾರಲ್ಲಿ ಕೇಳಬೇಕು? ಅಲ್ಲೇ ಉತ್ತರ ಉಂಟು. ಯಾರು ಅಂತ ಕೇಳಿದಾಗ ಗೊತ್ತಾಯಿತು, ಯುಗ ಯುಗದಲ್ಲಿ ಧರ್ಮ ರಕ್ಷಣೆಗಾಗಿ ಆ ಶ್ರೀಮನ್ನಾರಾಯಣ ಮಾನವ ರೂಪಿಯಾಗಿ ಭುವಿಯಲ್ಲಿ ಜನ್ಮವನ್ನೆತ್ತುತ್ತಾನೆ.
ಹ್ಮ್ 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 ಹ್ಮ್
ಅದೇ ಶ್ರೀಹರಿ ಈಗ ಎಂಟನೆಯ ಗರ್ಭದಲ್ಲಿ ಎಂಟನೆಯ ದಿನದಂದು ಒಳಗುಟ್ಟು ಹೊರಗೋಗಿದ್ದಾನೆ.
ಹ್ಮ್ ಹಾ ಹ್ಮ್
ಹೊರಗುಟ್ಟು ಒಳಗೆ ಬಂದು ನಿಮ್ಮನ್ನು ಬಿಡಿಸ್ತಾನೆ.
ಒಳಗುಟ್ಟು ಹೊರಗೆ ಹೋಗಿದ್ದು ಅಂದ್ರೆ
ನೀವು ಒಳಗೆ ಹುಟ್ಟು ಹೊರಗೆ ಬಂದವರಂತೆ.
ಸೆರೆಮನೆಯ ಒಳಗೆ ಹುಟ್ಟು ಹೊರಗಡೆ ಹೋಗಿದ್ದು.
ಹೌದು, ನಾವು ಹೊರಗಡೆ ಹುಟ್ಟು ಸೆರೆಮನೆ ಒಳಗಿದ್ದೇವೆ.
ಹಾ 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 ಹಾ
ಈಗ ಎಂಬತ್ತೇಳು ಮಂದಿ ಅರಸು ಮಕ್ಕಳ ಅನುವರ್ತಿಯಾಗಿ ನಿಮ್ಮನ್ನು ನಾನು ಕೇಳಿಕೊಳ್ತಾ ಇದ್ದೇನೆ, ಆದಷ್ಟು ಬೇಗ ಆ ಮಾಗಧನನ್ನು ವಧಿಸಿ.
ಏನು ನೀನೇ ಯಾಕೆ ಬಂದೆ? ಇನ್ಯಾರು ಬರಲಿಲ್ವಾ?
ಯಾರು ನಾವೊಬ್ಬನೇ ಬರಲಿಕ್ಕೆ ಕಾರಣ ಮತ್ತೆ ನಾನು ಆ ಸೆರೆಮನೆಯಲ್ಲಿ ನುಸುಳು ಬರಲಿಕ್ಕೆ ನನ್ನ ಜೀವಕ್ಕೊಂದು ತೊಂದರೆ ಆಗುವುದಿಲ್ಲಲ್ಲ, ಹಾಗಾಗಿ ನಾನು ನುಸುಳ್ಕೊಂಡು ಬಂದವ.
ನೀವು ಒಬ್ಬನೇ ಬಂದೆಯಾ? ಏನು? ಹ್ಮ್ ಹ್ಮ್ ಎಂಬತ್ತೇಳು ಮಂದಿಯಲ್ಲಿ ಅವಿರೋಧವಾಗಿ ನೀನೇ ಯಾಕೆ ಆದೀಯಾ?
ಅವಿರೋಧ ಆಯ್ಕೆ ನಮ್ಮದು.
ಅಲ್ಲ, ಅಲ್ಲೂ ಅವಿರೋಧ ಆಯ್ಕೆ ಆಯ್ತಾ ಮಾರಾಯ?
ಅವಿರೋಧ ಆಯ್ಕೆ ಆಗುವುದು ಯಾವಾಗ?
ಯಾವಾಗ?
ಒಂದೇ ರೀತಿ ಕಷ್ಟ ಎಲ್ಲರಿಗೂ ಒಂದೇ ಸಲ ಬಂದಾಗ ಆಗುವ ಆಯ್ಕೆಯೇ ಅವಿರೋಧ ಆಯ್ಕೆ.
ಹ ಹ ಹಾ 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 ಎಲ್ಲರಿಗೂ ಅದೇ ಸಮಸ್ಯೆ ಆಗಿತ್ತು.
ಎಲ್ಲರಿಗೂ ಒಂದೇ ಸಮಸ್ಯೆ.
ಹ್ಮ್ ಹ್ಮ್
ಹಾಗಾಗಿ ಆ ಎಂಬತ್ತೇಳು ಮಂದಿ ಅರಸು ಮಕ್ಕಳ ಅನುವರ್ತಿಯಾಗಿ ಈಗ ನಿಮ್ಮಲ್ಲಿ ಕೇಳ್ಕೊಳ್ತೇನೆ, ಆದಷ್ಟು ಬೇಗ ಮಾಗಧವಧೆ ಪ್ರಸಂಗವನ್ನು ಮುಗಿಸ್ಕೊಡಿ.
ಏನು ನೋಡು, ನೀ ಬರುವಾಗೆ ತಡೆದು ಬಂದಿದ್ದೀಯ, ಮತ್ತೆ ಬೇಗ ಮುಗಿಸ್ಬೇಕು ಅಂದ್ರೆ ಆಗ್ತದ ಮಾರಾಯ?
ಹೌದು, ಯಾವತ್ತೂ ಹಾಗೆ ನಾವು ಬರುವಾಗ ತಡಾದ್ರೂ ಮುಗಿಸುವುದು ಬೇಗ ಅಂತ.
ನೀನು
ಅರಸರ ದೂತನ ಮಾತು ಮುರಗರು ಕೇಳುತ್ತ,
ಅಯ್ಯೋ
ಅರಸರ ದೂತನ ಮಾತು ಮುರಹರ ಕೇಳುತ್ತ,
ಹೆದರಬೇಡ.
ಸದ್ಯದಿ ನಿಮ್ಮಯ ಸೆರೆಯ ಬಿಡಿಸುವೆನೆನ್ನುತ್ತ,
ನಾ
ಸದ್ಯದಿ ನಿಮ್ಮಯ ಸೆರೆಯ ಬಿಡಿಸುವೆನೆನ್ನುತ್ತ, ಯದು ಕುಲವರನು ತುರಿದನೆಂದರೆ ಎನ್ನುತ್ತ ಕಳುಹಿಸಿದ. ಆ ಆ.
ಎಂಬತ್ತೇಳು ಅರಸು ಮಕ್ಕಳಿಗೂ ಬಂಧ ವಿಮೋಚನೆ ಮಾಡಬೇಕು ನಾನು.
ಹೌದು,
ನಾನೇ ಅಲ್ಲಿವರೆಗಾಗಿ ಬರಬೇಕು.
ಹೌದು,
ನಾರದ ಮುನಿಗಳ ಮಾತಿನ ಪ್ರಕಾರವಾಗಿ ನೀನು ಇಲ್ಲಿಗೆ ಬಂದವ ತಾನೆ, ಹೆದರಬೇಡ,
ಹೌದು. ಹಾಂ,
ಆಶ್ವಾಸನೆ ಕೊಡ್ತೇನೆ ನಾನು.
ಈ ಶ್ವಾಸ ಇರೋದ್ರೊಳಗೆ ಪೂರೈಸ್ತಾರ?
ಈ ಶ್ವಾಸ ಹೇಳುವಲ್ಲಿ ಇಬ್ಬರು ಕಾಣ್ತಾರೆ ಈಗ, ಒಂದು ನೀನು ಮತ್ತೊಂದು ನಾನು.
ಹೌದು. ಯಾಕೆ ಕೇಳಿದ್ರೆ ಆಶ್ವಾಸನೆ ಅನ್ನೋ ಶಬ್ದದ ಅರ್ಥ ಯಾರು ಏನು ತಿಳ್ಕೊಂಡಿದ್ದಾರೆ ಗೊತ್ತಿಲ್ಲ, ನಾವು ತಿಳ್ಕೊಂಡದ್ದು ಹೀಗೆ, ಆ ಶ್ವಾಸ ಇರುವುದ್ರೊಳಗೆ ಪೂರೈಸ್ತೇವೆ ಅಂತ.
ಹ ಹ ಹ್ಮ್ ಹ್ಮ್ ಹ
ತಕೊಂಡು ಹೋದ್ರು ಹಾಗೆ ಉಳೀತು, ಕೊಟ್ಟು ಹೋದ್ರು ಹಾಗೆ ಉಳೀತು.
ಹೆದರಬೇಡ, ಅಂತ ಆಶ್ವಾಸನೆ ಅಲ್ಲ.
ಹಾಂ ಹಾಂ
ನೀವೆಲ್ಲ ಪೀಠ ಏರಿ ಆಳ್ವಿಕೆ ಮಾಡು ಕಾಲಕ್ಕೆ ಕೊಟ್ಟ ಆಶ್ವಾಸನೆ ಅಂತಲ್ಲ.
ಹಾಂ. ಅಲ್ಲ, ನಮ್ಗೆ ಆಶ್ವಾಸನೆ ಹೇಳೋ ಶಬ್ದ ಅಡ್ಡಿಲ್ಲ, ಅದ್ರ ಮೇಲೆ ಆಕ್ಷೇಪ ಅಲ್ಲ, ಅದ್ರ ಮೇಲೆ ಸವಾರಿಯೂ ಇಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅದಕ್ಕೊಂದು ಇಂತಿಷ್ಟು ದಿನದ ಅವಧಿ ಅಂತ ಕೊಟ್ಟರೆ ನಿರೀಕ್ಷೆ ಮಾಡಲಿಕ್ಕಾಗ್ತದಲ್ಲ.
ಹ್ಮ್ ಕಿರಿದು ದಿನದೊಳಗಾಗಿ ಮಾಗಧನ ತರಿವೆ, ನಿಮ್ಮಯ ಬಂಧವ ಬಿಡಿಸುವೆ.
ಹಾಂ ಹಾಂ, ಹೌದಾ?
ಹೆದರಬೇಡಿ ನೀವು.
ಹಾಂ
ಅಷ್ಟು ದಿನ ಬೇಕೇ ಬೇಕಾ?
ಹಾಂ.
ಎಂಟು ದಿನದ ಒಳಗಾಗಿ ಅಲ್ಲಿಗೆ ಬರ್ತೇನೆ ನಾನು.
ದೇವ್ರೆ, ನಿಮ್ದು ಈ ತಿರುಗಾಟ ಪೂರ ಎಂಟರಲ್ಲ ಆಯ್ತಂತ.
ಹಾಂ ನೋಡು, ಎಂಟರಲ್ಲೇ ತಿರುಗಾಟ ಮಾಡುವ, ಎಂಟೆಂಟ್ಲಂದ್ರೆ ಯಾರ್ದು ಮಾಡೋದು ಬೇಡ.
ಹಾಂ, ಅದವ್ರವ್ರ ಯೋಗ್ಯತೆ ಬಿಡಿ.
ಮತ್ತೆ ಎಷ್ಟು ದಿನ ಆದೀತು ಬಂದ ಮೇಲೆ ಹೇಳಲಿಕ್ಕಾಗುವುದಿಲ್ಲ.
ಹಾಂ ಹಾಂ,
ಮಾಗಧ ಮತ್ತು ಕೃಷ್ಣನ ಗುದ್ದಾಟ ತಾನೆ.
ಹೌದು,
ಈ ದೊಡ್ಡವರ ದೊಡ್ಡವರ ಜಗಳ ಎಷ್ಟೂ ದಿನವೂ ಆದೀತು.
ಪುಸುಕ್ಕೂ ಮುಗಿಬೋದು.
ನಿನಗೆ ಅನುಭವ ಉಂಟು ನೋಡೋದು.
ಹೌದು,
ಹಾಗಾಗಿ ಹೆದರಬೇಡ, ಹೋಗು.
ಎಂಟು ದಿವಸ ದಾರಿ ಉದ್ದಕ್ಕೂ ಎಂಟು ಎಂಟು ಹೇಳ್ತಾ ಹೋಗ್ತೇನೆ.
ಹ್ಮ್
ಯಾರು ಯಾವ ಪ್ರಯೋಜನ ಬೇಕಾದ್ರೂ ಪಡ್ಕೊಳ್ಳಿ.
ತಗೊಳ್ಳಿ, ಆಗಲಿ, ಅವ್ರಿಗೆ ಬೇಕಾದ ಪ್ರಯೋಜನ ಸಿಗಲಿ.
ಆಯ್ತು, ಬರ್ತೇನೆ.
ಆಯ್ತು, ಹೋಗಿ ಬಾ. ಏ, ಬರುವಾಗ ಹೇಗೆ ಬಂದೆ ಮತ್ತು ಹೋಗುವಾಗ ಹೀಗೆ ಹೋದ್ರೆ?
ಅಂಗವಿಕಲನಾಗಿ ಉಳು ಉಳಿದ ಕಡೆಗಾದರೂ ತೊಂದರೆ ಆದೀತು, ನಿಮ್ಮ ಹತ್ರ ಬಂದರೆ ಸಹ ತೊಂದರೆ ಇಲ್ಲ.
ಹ್ಮ್ ಯಾಕೆ?
ಅದೇನು ಹಿಂದೆ ಒಂದು ಕಥೆ ಆಗಿತ್ತಂತಲ್ಲ, ಒಬ್ಬ
ಹಾ ಹಾ ಹಾ
ಎದುರಿತ್ತು ಎದುರಿತ್ತು.
ಕುಬ್ಜೆಯನ್ನು ಸ್ಪರ್ಶ ಮಾಡಿದ ತಕ್ಷಣ ಸುಂದರ
ಹ್ಮ್
ಸ್ಪೀಕರ್ ಹತ್ರ ಸ್ಪೀಕರ್ ಹತ್ರ ಇತ್ತು.
ಆಕೃತಿಯನ್ನು ಪಡೆದಲಂತೆ.
ಈ ಕಾರಲ್ಲಿ ಇತ್ತಲ್ಲ.
ಹೌದು,
ಹಾಗಾಗಿ ನಮ್ಮ ಕೃಷ್ಣ ಮತ್ತದೊಂದು ಸರಿ ಮಾಡಿಬಿಟ್ಟಂತ ಪ್ರಚಾರ ಆಗೋತಷ್ಟೆ.
ಇತ್ತಿತ್ತು ಬನ್ನಿ ಇಲ್ಲಿ. ಬೈಕ್ ಕುರ್ಚಿ
ಇಲ್ಲಿ ತೊಂದರೆ ಇಲ್ಲ, ಅಲ್ಲಿ ಒಳ ಹೋಗುವಾಗ.
ಕುರ್ಚಿ ಇತ್ತು ಬನ್ನಿ ಕುರ್ಚಿ ಇತ್ತು.
ಅಲ್ಲಿ ಒಳ ಹೋಗುವ ಹೀಗೆ ಹೋಗ್ತೇನೆ ಹಾಗೆ.
ಹಾ, ಸರಿ ಹಾಗಿದ್ರೆ ಹೋಗಿ ಬಾ.
ಮನೆಗೆ ಸರ್ವರ ಮನೆಗೆ ಸರ್ವರ ಕಳುಹಿ ಮಾಧವನು, ಮನೆಗೆ ಸರ್ವರ ಕಳುಹಿ ಮಾಧವನು, ವನಿತೆ ಸತ್ರಾರ್ಜಿತನ ಸುತಯ ಭವನವನು, ವನಿತೆ ಸತ್ರಾರ್ಜಿತನ ಸುತೆಯ ಭವನವನು ಮನೆಗೆ ಸರ್ವರ ನಿಂತು ಕಳುಹಿ ಮಾಧವನು ವನಿತೆ ಸತ್ರಾರ್ಜಿತನ ಸುತೆಯ ಭವನವನು ವನಿತೆ ಸತ್ರಾರ್ಜಿತನ ಸುತೆಯ ಭವನವನು. ವನಿತೆ ಸತ್ರಾರ್ಜಿತನ ಸುತೆಯ ಭವನವನು. ಆ
ಹೌದಲ್ವೇ? ಎಲ್ಲರನ್ನು ಮನೆಗೆ ಕಳುಹಿಕೊಟ್ಟೆ ನಾನು, ನಾಳೆ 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 ಎಂಬುದಾಗಿ. ಹಾಗಾದ್ರೆ ಇವತ್ತಿನ ದಿನ ಕಳೀಬೇಕಲ್ಲ, ಎಲ್ಲಿಗೆ ಹೋಗುವುದು?
ಹಾ ಹಾ ಎಲ್ಲಿಗೆ?
ನಿಮಗೆ ಸಮಸ್ಯೆ ಉಂಟಾ?
ಯಾವುದು?
ಎಲ್ಲಿಗೆ ಹೋಗ್ಬೇಕು ಅಂತನಾ?
ನಮಗೆ ಸಮಸ್ಯೆ ಇಲ್ಲಪ್ಪ, ನೇರವಾಗಿ ಹೆಂಡತಿ ಮನೆಗೆ.
ಇಲ್ಲ ಅಲ್ಲ. ಹಾ, ನಾನು ಹೆಂಡತಿ ಮನೆಗೆ ಹೋಗುವುದೌದು, ಆದರೆ ಯಾವ ಹೆಂಡತಿ ಮನೆ ಹೋಗಲಿ ಅಂದ್ರೆ ಹೋದಲ್ಲೆಲ್ಲ ಹೆಂಡತಿ ಉಂಟು ಅಂತಲ್ಲ, ಇದ್ದಲ್ಲೇ ಬಹಳ ಹೆಂಡತಿ ಉಂಟು ನಮಗೆ.
ಹಾ, ಹೌದಾ? ಹಾ, ಅದೊಂದು ಸಮಸ್ಯೆ. ಹಾ, ಹೌದಾ?
ಹಾ, ಹದಿನಾರು ಸಾವಿರದ ಎಂಟು ಎಂಟು ಮಂದಿ ಅಷ್ಟ ಮಹಿಷಿಯರುತ್ತಾನೆ.
ಹಾ, ಹ್ಮ್, ಹಾ,
ಯಾರ ಮನೆ ಆದೀತು? ಹಾ, ಮೈ ಮನಗಳಿಗೆ ಕಚಕು ನೀಡುವವಳು, ಹೊಸತನ್ನ ಯಾವತ್ತೂ ಬಯಸುವವಳು ಸತ್ಯಭಾಮ.
ಹ್ಮ್ ಹ್ಮ್.
ಅವಳ ಮನೆಗೇ ಹೋಗ್ತೇನೆ. ಈ ರಾತ್ರಿಯನ್ನು ಪೂರೈಸಿ ನಾಳೆ ಬೆಳಿಗ್ಗೆ ಪಾಂಡವರನ್ನು ಕಾಣ್ತೇನಂತೆ.